ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ವಿಡಿಯೋ ಬಂದು ಎಲ್ಲರಿಗೂ ಬೇಕಾಗಿರ್ತಕ್ಕಂಥ ಇಂಟ್ರೆಸ್ಟಿಂಗ್ ಆಗಿರೋ ಟಾಪಿಕನ್ನು ತೊಗೊಂಡು ಬಂದಿದ್ದೀನಿ. loan ಬಗ್ಗೆ ಇತ್ತೀಚೆಗೆ ನೀವು ನೋಡ್ತಾ ಇದ್ದೀರಾ, ಈ ಒಂದು ಮೈಕ್ರೋ finance ಕಿರುಕುಳ ಆಗಿರ್ಬೋದು ಅಥವಾ ಹೋಮ್ loan ಆಗಿರ್ಬೋದು, ಪರ್ಸ್ನಲ್ loan ಆಗಿರ್ಬೋದು, ತುಂಬಾ ಒಂದಷ್ಟು ಗೊಂದಲಗಳು ನಡೀತಾ ಇದೆ. ಅದಕ್ಕೆ ಸರ್ಕಾರನೂ ಒಂದಷ್ಟು ಕಡಿವಾಣಗಳನ್ನು ಹಾಕಿದೆ. ಸೊ ಇದರಲ್ಲಿ ನಾನು ಮೇಯ್ನಾಗಿ ಒಂದು 3-4 ಪಾಯಿಂಟ್ಸ್ ಬಗ್ಗೆ ಹೇಳಬೇಕಂತ ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ. ಸೊ ಯಾರೆಲ್ಲ ನನ್ನ ಚಾನಲ್ ಇನ್ನು ಸಬ್ಸ್ಕ್ರೈಬ್ ಮಾಡಿದ್ರೆ ನೋಡ್ತಾ ಇದ್ರು, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತೀನಿ. ಸೊ ಹಾಗೆ ಎಲ್ಲೂ ಸ್ಕಿಪ್ ಮಾಡಬೇಡಿ, ಯಾಕಂತ ಹೇಳಿದ್ರೆ ನಿತ್ಯ ಜೀವನದಲ್ಲಿ ಎಲ್ಲರೂ ಯಾವುದಾದ್ರು ಒಂದು ಲೋನನ್ನು ತೊಗೊಂಡಿರ್ತಾರೆ. ಸೊ ತೊಗೊಂಡಾಗ ನಮ್ಗೆ ಏನೆಲ್ಲ ಸಮಸ್ಯೆ ಆಗಿರುತ್ತೆ, ನಾವು ಅದನ್ನು ಯಾವ ರೀತಿ ಫೇಸ್ ಮಾಡ್ಬೇಕಂತೇಳಿ ನಾನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹಾಗಂತೇಳಿ ನಾನು ಲಾಯರ್ ಅಲ್ಲ, ನಾನು ಪೊಲೀಸ್ನವರಲ್ಲ. ಸೊ ಗೊತ್ತಿರ್ತಕ್ಕಂಥ ಒಂದಷ್ಟು ಇನ್ಫಾರ್ಮೇಷನನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡ್ದಲೇ ನೋಡಿ ಅಂತ ಹೇಳ್ತೀನಿ. ಮೊದಲನೇದಾಗಿ ಅನ್ಸೆಕ್ಯೂರ್ಡ್ loan. ಅನ್ಸೆಕ್ಯೂರ್ಡ್ loan ಅಂತ ಹೇಳಿದರೆ ಇದನ್ನ ಸ್ಯಾಲ್ರಿ ಇರೋರಿಗೆ ಮಾತ್ರ ಕೊಡ್ತಾ ಇದ್ರು. ಆದರೆ ಇವಾಗ ಏನಾಗಿದೆ, ಬಿಸ್ನೆಸ್ ಮಾಡೋವಂಥವ್ರಿಗೆ ಸೆಲ್ಫ್ ಎಂಪ್ಲಾಯ್ಡ್ ಬಿಸ್ನೆಸ್ಗೆ ಬಿಸ್ನೆಸ್ loan ಅಂತ ಕೊಡ್ತಾರೆ, ಸ್ಯಾಲ್ರಿ ಇರೋರಿಗೆ ಪರ್ಸನಲ್ loan ಅಂತ ಕೊಡ್ತಾರೆ, ಸೆಲ್ಫ್ ಎಂಪ್ಲಾಯ್ಡ್ಗೆ ಬಂದು ಅವ್ರಿಗೂ ಪರ್ಸನಲ್ loan ಅಂತ ಕೊಡ್ತಾ ಇದ್ದಾರೆ. ಇದು ಆನ್ಲೈನಲ್ಲಿ ತುಂಬ ಜಾಸ್ತಿ ಇದೆ ಈ ಲೋನ್ಗಳು. ಸೆಲ್ಫ್ ಎಂಪ್ಲಾಯ್ಡಿಗೆಲ್ಲ ಬಂದು ಆನ್ಲೈನಲ್ಲಿ ಜಾಸ್ತಿ ಇದೆ, ಆಫ್ಲೈನಲ್ಲಿ ಕಡಿಮೆ ಇದೆ. ಸೊ ಇವಾಗೆಲ್ಲ ಡಿಜಿಟಲ್ ಆಗಿರೋದ್ರಿಂದ ಸೊ ಇವಾಗ ಆನ್ಲೈನ್ ಪ್ರೊಸೆಸ್ಸೇ ತುಂಬ ಇದೆ, ಆಫ್ಲೈನ್ ಪ್ರೊಸೆಸ್ಸು ತುಂಬಾ ಕಡಿಮೆ ಇದೆ. ಸೊ loan ಏಜೆಂಟ್ರುಗಳು, ಇದರಲ್ಲಿ ಗ್ರಾಹಕರದ್ದು ತಪ್ಪಿರುತ್ತೆ, ಏಜೆಂಟ್ರದ್ದು ತಪ್ಪಿರುತ್ತೆ. ಏಜೆಂಟ್ ಅಂತ ಹೇಳಿದ್ರೆ ಒಂದು ಬ್ಯಾಂಕಿನ ಸಿಬ್ಬಂದಿಯವ್ರದ್ದು ತಪ್ಪಿರುತ್ತೆ. ಸೊ ಮಧ್ಯದಲ್ಲಿ ಯಾರಾದರೂ ಏಜೆಂಟ್ರ ಥ್ರೂ ಮಾಡಿಸ್ಕೊಂಡಿದ್ರೆ ಸೊ ಅದರಲ್ಲಿ ಮತ್ತೆ ಅವರೊಬ್ರು ಎಕ್ಸ್ಟ್ರಾ ಮೆಂಬರ್ ಆಗ್ತಾರೆ. ಸೊ ಇಲ್ಲಿ ಬ್ಯಾಂಕ್ ಅವ್ರದ್ದು ಏನಂತ ಹೇಳಿದ್ರೆ ಅವ್ರಿಗೆ ಟಾರ್ಗೆಟ್ ಇರುತ್ತೆ, ಅವ್ರ ಟಾರ್ಗೆಟನ್ನು ರೀಚ್ ಮಾಡಬೇಕು. ನಿಮಗೆ ಎಕ್ಸಾಕ್ಟ್ ರೇಟ್ ಆಫ್ ಇಂಟ್ರೆಸ್ಟ್ ಏನಿರುತ್ತೆ ಅಂತ ಹೇಳೋದಿಲ್ಲ, ಆಮೇಲೆ ಏನೇನೆಲ್ಲ ಕಟ್ಟಾಗಿ ಬರುತ್ತೆ ಅಂತ ನಿಮಗೆ ಹೇಳೋದಿಲ್ಲ. ಸೊ ಅವರ ಟಾರ್ಗೆಟ್ ರೀಚ್ ಆಗೋಕ್ಕೋಸ್ಕರ ನಿಮಗೂ ಅರ್ಜೆನ್ಸಿ ಇರುತ್ತೆ. ಸೊ ನೀವು ಫಸ್ಟು ತಿಳ್ಕೊಳೋದಿಲ್ಲ, ಅರ್ಜೆಂಟಾಗಿ ದುಡ್ಡು ಬೇಕಲ್ಲ ಅಂತ ಹೇಳ್ಬಿಟ್ಟು ನೀವೇನು ಮಾಡ್ತೀರಾ, ಅವ್ರ ಹತ್ರ loan ಬೇಕು ಅಂತ ಹೇಳ್ತೀರಾ, ಆಯಿತು ಸರ್ ಒಂದಿನದಲ್ಲಿ ಮಾಡ್ಕೊಡ್ತೀವಿ, ಎರಡು ದಿನದಲ್ಲಿ ಮಾಡ್ಕೊಡ್ತೀವಿ ಅಂತ ಹೇಳ್ತಾರೆ. ಸೊ ಅವ್ರು ಲೋನನ್ನು ಮಾಡಿಕೊಡ್ತಾರೆ. ಮಾಡಿ ಕೊಟ್ಟಾದ್ಮೇಲೆ ನಿಮಗೆ ಕರೆಕ್ಟಾಗಿ ರೇಟ್ ಆಫ್ ಇಂಟ್ರೆಸ್ಟ್ ಅದೆಲ್ಲ ಗೊತ್ತಾಗೋದಿಲ್ಲ. ನೀವೊಂದು 6 ತಿಂಗಳು ವರ್ಷನ ಕಟ್ತೀರಾ. ಒಂದಿನ ತಿಳ್ಕೊಡ್ರಿ, loan ತೊಗೊಂಡಿರೋರು ಯಾರು ನಾನು ಕಟ್ಟಬಾರ್ದು, ನಾನು ಬ್ಯಾಂಕಿಗೆ ಮೋಸ ಮಾಡ್ಬೇಕಂತ ಯಾರು loan ತೊಗೊಂಡಿರಲ್ಲ. ಯಾಕಂತೇಳಿದ್ರೆ ಈ ಆನ್ಲೈನ್ ಪ್ರೊಸೆಸ್ಸಲ್ಲಿ ಏನಿದೆ ಅಲ್ವಾ, ಈ ಒಂದು ಸ್ಯಾಲ್ರಿಡ್ಗಾಗಿರ್ಬೋದು, ಬಿಸ್ನೆಸ್ loan ಆಗಿರ್ಬೋದು, ಅಥವಾ ಸೆಲ್ಫ್ ಎಂಪ್ಲಾಯ್ಡ್ loan, ಇವೇನು ಅನ್ಸೆಕ್ಯೂರ್ಡ್ loan ಇದೆ ಅಲ್ವಾ, ಯಾರಿಗೂ ಕೋಟಿಗಟ್ಟಲೆ loan ಕೊಟ್ಟಿರೋದಿಲ್ಲ. ಕೋಟಿಗಟ್ಟಲೆ loan ಉದ್ದೇಶಪೂರ್ವಕವಾಗಿ ತೊಗೊಂಡು ಯಾಮಾರಿಸ್ಬೇಕು ಅನ್ನೋರ ಉದ್ದೇಶನೇ ಬೇರೆ ಇರುತ್ತೆ. ಬಟ್ ಇಲ್ಲಿ ತೊಗೊಳೋದೆಲ್ಲ ಮಿಡ್ಲ್ ಕ್ಲಾಸ್ ಪೀಪಲ್ಸು, ಅಥವಾ ಜಾಬಿಗೆ ಹೋಗೋವಂಥವ್ರು, ಇಲ್ಲ ಹೊಸ್ದಾಗಿ ಕೆಲಸಕ್ಕೆ ಸೇರಿರೋ ಅಂಥವ್ರು, ಅಥವಾ ಸ್ಟೂಡೆಂಟ್ಗಳು ಏನು ಮಾಡ್ತಾರೆ, ಆನ್ಲೈನ್ loanapplication ಲ್ಲಿ ಲೋನನ್ನು ತೊಗೊತಾರೆ. ಸೊ ಇವರಿಗೆಲ್ಲ ತುಂಬ ಅವಶ್ಯಕತೆ ಇರುತ್ತೆ, ಆ ಒಂದು ಪರ್ಪಸ್ಗೆ ಇವರು ಲೋನನ್ನು ತೊಗೊತಾರೆ. ನಾವು loan ತೊಗೊಂಡಿದ್ದೀವಿ, ನಾವು ಲೋನನ್ನು ಕಟ್ಟಬಾರ್ದು, ಬ್ಯಾಂಕಿಗೆ ಮೋಸ ಮಾಡಬೇಕು ಅನ್ನೋ ಉದ್ದೇಶದಿಂದ ಯಾರೂ ಸಾಲ ತೊಗೊಂಡಿರೋದಿಲ್ಲ. ಈ ಮಾತನ್ನು ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದರೆ, ನನ್ನ ಕಳೆದ ವಿಡಿಯೋದಲ್ಲಿ ನೀವು ನೋಡಿ, ಅದರಲ್ಲಿ ಹಾಕಿದ್ದೀನಿ ನಾನು ಇದೇ ಲೋನ್ಗಳ ಬಗ್ಗೆನೇ. ಆವಾಗ ತುಂಬ ಹರೆಸ್ಮೆಂಟ್ ಎಲ್ಲ ಇದ್ದಾಗ ಇದೇ loan ಬಗ್ಗೆನೇ ನಾನು ಹೇಳಿದಾಗ, ತೊಗೊಳೋ ಯೋಗ್ಯತೆ ಇಲ್ಲ ಅಂದರೆ ಯಾಕೆ ತೊಗೋಬೇಕು ಅಂತ ಮಾತಾಡೋರು ಇರ್ತಾರೆ. ಸೊ ಅವರು ತೊಗೊಳೋ ಯೋಗ್ಯತೆ ಇಲ್ಲ ಅಂದರೆ loan ಯಾಕೆ ತೊಗೋಬೇಕು ಅಂತ ಹೇಳಿದರೆ, ಸೊ ಅವ್ರೇನು ಲೋನೇ ತೊಗೊಂಡಿಲ್ವಾ ಹಾಗಾದರೆ? ಯಾರಾದರೂ ಯಾಮಾರಿಸ್ಬೇಕಂತ ತೊಗೊತಾರ? ಕೋಟಿಗಟ್ಟಲೆ ದುಡ್ಡು ಕೊಟ್ಟಿರ್ತಾರ, ಅಷ್ಟು ಕಂತುಗಳನ್ನೇ ಕಟ್ಟಿರ್ತಾರೆ. ಇನ್ನು 2-3 ಕಂತು, 4-5 ಕಂತುಗಳು ಅವರಿಗೆ ಕಷ್ಟ ಅಂತ ಅನ್ಸೋದಿಲ್ಲ. ಆದರೆ ಅವರ ಪರಿಸ್ಥಿತಿ ಹೇಗಿರುತ್ತೋ ಗೊತ್ತಿರೋದಿಲ್ಲ. ಮತ್ತು ಇನ್ನೊಂದು ಏನಂತ ಹೇಳಿದರೆ, ನಾನು ಮೊನ್ನೆ ಟಿವಿಲಿ ಹೀಗೆ ನೋಡ್ತಿರ್ಬೇಕಾದ್ರೆ ಒಬ್ಬ IT ಉದ್ಯಮಿ ಮಾತಾಡ್ತಾ ಇದ್ರು.
ನಾನು ಮೆಟ್ರೋಗೆ ದುಡ್ಡು ಕೊಡಬೇಕು, ಮತ್ತು ಅಲ್ಲಿ ನಾನು ವಾಶ್ರೂಮ್ ಯೂಸ್ ಮಾಡಬೇಕಂದ್ರೆ ದುಡ್ಡು ಕೊಡಬೇಕು, ನಾನು PGಗೆ ರೆಂಟ್ ಕೊಡಬೇಕು, ಮತ್ತು ಬಸ್ ಪಾಸ್ ಅಂತ ತೊಗೋಬೇಕು. ಸೊ ಇಷ್ಟೆಲ್ಲ ಎಕ್ಸ್ಪೆನ್ಸಸ್ ಇದ್ರೂ ನಮ್ಮ ಸಂಬಳ ಮಾತ್ರ ಕಡಿಮೆ ಇದೆ, ಆದರೆ ನಮಗೆ ಎಕ್ಸ್ಪೆನ್ಸಸ್ ಜಾಸ್ತಿ ಇದೆ. ಸಂಬಳ ಜಾಸ್ತಿ ಮಾಡ್ತಾ ಇಲ್ಲ, ಎಕ್ಸ್ಪೆನ್ಸಸ್ ಜಾಸ್ತಿ ಮಾಡ್ತಾ ಇದ್ದಾರೆ. ಇದರಲ್ಲಿ ನಾವು ಹೇಗೆ ಜೀವನ ಮಾಡಬೇಕು ಅಂತ ಒಂದು IT ಉದ್ಯಮಿ ಕೇಳ್ತಾ ಇದ್ರು. ಸೊ ಅವ್ರು ಕೇಳಿದ್ರಲ್ಲಿ ಖಂಡಿತವಾಗ್ಲೂ ತಪ್ಪಿಲ್ಲ. ಸೊ ಅವರು ಊರು ಬಿಟ್ಟು ಊರಿಗೆ ಬಂದಿರ್ತಾರೆ, ಒಂದು ಏನೋ ಬಾಡಿಗೆ ಮನೆನೋ ಒಂದು ರೂಮನ್ನೋ ಏನೋ ಮಾಡ್ಕೊಂಡಿರ್ತಾರೆ, ಅವ್ರ ಜೀವನ ನಡೆಸಬೇಕಾಗಿರುತ್ತೆ. ಸೊ ಅಲ್ಲಿ ಹಣದ ಅವಶ್ಯಕತೆ ಬಿದ್ದಾಗ ಅವ್ರು ಏನು ಮಾಡ್ತಾರೆ, ಈ ಒಂದು loan ಅಪ್ಲಿಕೇಶನ್ಗಳ ಮೊರೆ ಹೋಗ್ತಾರೆ. ಸೊ ಅಲ್ಲಿ ಅವ್ರು ಏನು ಮಾಡ್ತಾರೆ, ಅದು ಆ್ಯಕ್ಚುಲಾಗಿ ನೀವು loan ಅಪ್ಲಿಕೇಶನ್ಸ್ ಏನಿದಾವಲ್ವ, ನೀವು ಆನ್ಲೈನಲ್ಲಿ ಅಂದರೆ ಮೊಬೈಲಲ್ಲಿ ಡೌನ್ಲೋಡ್ ಮಾಡಿ ಲೋನನ್ನು ತೊಗೊಂಡ್ರೆ ಸೊ ಅವರಂಥ ಕಿರುಕುಳ, ಅವರಂಥ ವರ್ಸ್ಟ್ ಆ್ಯಪ್ಗಳು ಯಾರೂ ಇಲ್ಲ ಅಂತ ಹೇಳ್ಬೋದು. ಸೊ ಅವ್ರು ಏನು ಮಾಡ್ತಾರೆ ಅಂತ ಹೇಳಿದರೆ, ನಾವು ಅಪ್ಲಿಕೇಶನ್ನ ಇನ್ಸ್ಟಾಲ್ ಮಾಡಿದ ತಕ್ಷಣವೇ ನಮ್ಮ ಕಂಪ್ಲೀಟ್ ಡಾಟಾನ ನಾವು ಅವ್ರ ಕಡೆ ನೀವು ತೊಗೊಳ್ರಿ ಇಟ್ಕೊಳ್ರಿ ಅಂತ ಕೊಟ್ಟಂಗೆ. ಸೊ ಆ ಥರ ಅವ್ರದ್ದು ಅಪ್ಲಿಕೇಶನ್ಗಳು ಕೆಲಸ ಮಾಡುತ್ತೆ. ನಾವಲ್ಲಿ ಎಲ್ಲದಕ್ಕೂ ಎಸ್ ಅಂತ ಕೊಡಬೇಕು, ಯಾವುದಕ್ಕಾದ್ರು ಒಂದಕ್ಕೆ ನೋ ಅಂತ ಕೊಟ್ಟರೆ ಅಪ್ಲಿಕೇಶನ್ ಅದು ಮೂವ್ ಆಗೋದಿಲ್ಲ. ಸೊ ಅವಾಗ ಏನಾಗುತ್ತೆ, ನಮ್ಮ ಒಂದು ಕಾಂಟ್ಯಾಕ್ಟ್ ಡೀಟೇಲ್ಸು, ಫೋಟೋಸು ಎಲ್ಲನೂ ಕಂಪ್ಲೀಟ್ ಎಲ್ಲನೂ ಅವರು ಹ್ಯಾಕ್ ಮಾಡ್ತಾರೆ. ಅದು ಯಾಕೆ ಮಾಡ್ತಾರೆ ಅಂತ ಹೇಳಿದರೆ, ನಾವು loan ಕಟ್ತಾ ಇರೋಂಥ ಸಂದರ್ಭದಲ್ಲಿ ಸೊ ನಮಗೆ ಅವ್ರೊಂಥರ ಮೆಂಟಲಿ ಟಾರ್ಚರ್ ಕೊಡ್ತಾರೆ. ನೀವು ನೋಡಿದ್ದೀರಾ, ಎಷ್ಟೋ ಜನ ಆಯ್ತಲ್ಲ ಬರೀ 4,000 5,000ಕ್ಕೆಲ್ಲ ಸೂಸೈಡ್ ಮಾಡ್ಕೊಂಡು ಸತ್ತಿದ್ದಾರೆ. ಸೊ ನಿಜವಾಗ್ಲೂ ಆ ಒಂದು ಕೆಲಸನ ಮಾಡಬೇಡಿ ಅಂತ ಹೇಳ್ತೀನಿ. ಸೊ ಅದಕ್ಕೆ ಏನು ಮಾಡ್ಬೋದು ಅಂತ ಹೇಳಿದರೆ, ಸೊ ಕಟ್ಟಬೇಕು. ಆಮೇಲೆ ಅವ್ರ ಅಪ್ಲಿಕೇಶನ್ ಲಿಂಕ್ಗಳು ಯಾವ ಥರ ಇರುತ್ತೆ ಗೊತ್ತಾ, ಅವ್ರು 10 ದಿನ ಪೇಮೆಂಟ್ ಅಂತ ಹೇಳ್ತಾರೆ, 7 ದಿನಕ್ಕೇ ಪೇಮೆಂಟನ್ನು ಮಾಡಿಸ್ಕೊತಾರೆ. 7 ದಿನಕ್ಕೆ ಪೇಮೆಂಟ್ ಮಾಡಿದಾಗ ಅವ್ರದ್ದೇ ಅಪ್ಲಿಕೇಶನಲ್ಲಿ ಅವ್ರದ್ದೇ UPI ID ಇರುತ್ತೆ. ಬಟ್ ಅದೇ UPI ID payment ಮಾಡಿದರೆ ಪೇಮೆಂಟ್ ಹೋಗಿರುತ್ತೆ. ತಿರ್ಗಾ ಅವ್ರು ಎಕ್ಸಿಕ್ಯೂಟಿವ್ ಕಾಲ್ ಮಾಡ್ತಾರೆ, ಕಾಲ್ ಮಾಡಿಬಿಟ್ಟು ಹೇಳ್ತಾರೆ ನಮಗೆ ಪೇಮೆಂಟ್ ಬಂದಿಲ್ಲ, ಇನ್ನೊಂದ್ಸಲ ಪೇಮೆಂಟ್ ಮಾಡಿ ಅಂತ ಹೇಳ್ತಾರೆ. ಇವರು ತೊಗೊಂಡಿರೋದೇ ಸಾಲ ತೊಗೊಂಡಿರ್ತಾರೆ, ಇವರು ತೊಗೊಂಡಿರೋದೇ ಸಾಲ ಅಂತ ತೊಗೊಂಡಿರ್ತಾರೆ. ಅದನ್ನು 7 ದಿನದಲ್ಲಿ ಅಡ್ಜಸ್ಟ್ ಮಾಡಿ ಕಟ್ಟಬೇಕು. ಒಬ್ಬ ಸಾಧಾರಣ ಒಬ್ಬ ಸ್ಟೂಡೆಂಟ್ಸಿಗೆ ಇಲ್ಲ ಹೊಸದಾಗಿ ಕೆಲ್ಸಕ್ಕೆ ಸೇರಿದವನಿಗೆ ತಿಂಗಳ ಸಂಬಳ ಅಂತ ಬರುತ್ತೆ, ಅದು ತುಂಬ ಇಷ್ಟು ಚಿಕ್ಕ ಸಂಬಳ ಇರುತ್ತೆ, ಎಕ್ಸ್ಪೆನ್ಸಸ್ ನೋಡ್ರೆ ಇಷ್ಟು ದೊಡ್ಡದಾಗಿರುತ್ತೆ. ಸೊ ಅವ್ರು ಏನೋ ಮಾಡಿ ಅದರಲ್ಲಿ ತೊಗೊಂಡಿದ್ದೀನಲ್ಲ ನಾನು, ಇವ್ರು ಇಷ್ಟು ಟಾರ್ಚರ್ ಮಾಡ್ತಾರಲ್ಲ ಅಂತ ಕಟ್ಟಿದಾಗ ನಮಗೆ ದುಡ್ಡು ಬಂದಿಲ್ಲ ಅಂತ ಹೇಳ್ಬಿಟ್ಟು ಒಬ್ಬರಲ್ಲ ಇಬ್ಬರಲ್ಲ 10 ಜನ ಅವರು ಏಜೆಂಟ್ರುಗಳು ಕಾಲ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಸೊ ಕಾಲ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದಾಗ ಅವ್ರಿಗೆ ಏನಂದರೆ ಇಮಿಡಿಯೇಟ್ ಇವಾಗಲೇ ಅಂದ್ರೆ ಇವಾಗಲೇ ದುಡ್ಡು ಹಾಕಬೇಕು, 5 ನಿಮಿಷದಲ್ಲಿ ಹಾಕಬೇಕು, 10 ನಿಮಿಷದಲ್ಲಿ ಹಾಕಬೇಕು, ಈ ಥರ ಒಂದು ಕಿರುಕುಳವನ್ನು ಕೊಡ್ತಾರೆ ಅವರು. ಸೊ ಅವಾಗ ಇವ್ರು ಏನು ಮಾಡ್ತಾರೆ, ಸಪೋಸ್ ಏನಾದರೂ 1 ಅವರ್ 2 ಅವರ್ ಟೈಮ್ ಕೇಳಿದರೆ ಇವರ ಫೋಟೋನ ಎಡಿಟ್ ಮಾಡಿಬಿಟ್ಟು ಅವರು ಕಳಿಸ್ತಾರೆ. ಎಡಿಟ್ ಅಂತ ಹೇಳಿದ್ರೆ ಅದು ಎಷ್ಟು ವಲ್ಗರಾಗಿ ಎಡಿಟ್ ಮಾಡಿರ್ತಾರೆ ಅಂದರೆ ಆ ಥರ ಒಂದು ಎಡಿಟ್ನ ಮಾಡಿಬಿಟ್ಟು ಕಳಿಸ್ತಾರೆ. ಸೊ ಅದಕ್ಕೆ ಇವ್ರು ಏನು ಮಾಡ್ತಾರೆ, ಎದ್ರುಕೊಂಡು ಸೂಸೈಡು ಆ ಥರದ್ದೆಲ್ಲನೂ ಮಾಡ್ಕೊತಾರೆ. ಸೊ ಇನ್ನೊಂದು ತಿಳ್ಕೊಳ್ರಿ, ನೀವು ಯಾವುದೇ loan ಅಪ್ಲಿಕೇಶನ್ಗಳನ್ನು ಡೌನ್ಲೋಡ್ ಮಾಡಿ ಅದರಿಂದ ಸಾಲ ತೊಗೊಂಡ್ರೆ ಎದುರೋಂಥ ಅವಶ್ಯಕತೆ ಇರೋದಿಲ್ಲ. ಅದು ಯಾವುದೂ RBI ಅಧಿಕೃತವಾದಂಥ loanapplication ಆಗಿರೋದಿಲ್ಲ. ಸೊ ಇನ್ ಕೇಸ್ RBI ಅಧಿಕೃತ ಅಪ್ಲಿಕೇಶನ್ಗಳು ಆಗಿದ್ರೂ ಎಲ್ಲದಕ್ಕೂ ಕಾಲಾವಕಾಶ ಅನ್ನೋದಿರುತ್ತೆ ನಮ್ಮ ಕಾನೂನಲ್ಲಿ. ಸೊ ತಪ್ಪು ಮಾಡಿದವರಿಗೆ ತಪ್ಪಿಸ್ಕೊಳ್ಲಿಕ್ಕೆ ನೂರಾರು ದಾರಿ ಇದೆ ಅಂತ ಹೇಳಿದಾಗ, ಸೊ ನಾವು ತಪ್ಪೇ ಮಾಡಿಲ್ಲ, ಅವರು ಸಾಲ ಕೊಡಬೇಕಾದ್ರೆ ಯಾರನ್ನೂ 10 ಜನನ ಕೇಳಿಕೊಟ್ಟಿರೋದಿಲ್ಲ, ಸಾಲ ವಸೂಲಿ ಮಾಡ್ಬೇಕಾದ್ರೆ 10 ಜನನ ಕೇಳ್ತಾರೆ ಅವರು.
ಸೊ ಇದಕ್ಕೆ ನಾವು ಕಾನೂನಾತ್ಮಕವಾಗಿ ಹೋರಾಡಿದ್ವಿ ಅಂತ ಹೇಳಿದರೆ ನಮಗೆ ತುಂಬಾ ಕಾಲಾವಕಾಶಗಳು ಸಿಗುತ್ತೆ. ಅದು ಬಿಟ್ಟು ನಾವು ಎದುರುಕೊಂಡು ಸ್ಟೇಷನಿಗೆ ಹೋದರೆ 1,000ಕ್ಕೆ ಹೋಗ್ಬೇಕಾ, 10,000ಕ್ಕೆ ಹೋಗ್ಬೇಕಾ ಅಂತ ನೀವು ಜೀವನ ಕಳ್ಕೊಂಡ್ರೆ, ಸೊ ನಿಮ್ಮನ್ನೇ ನಂಬ್ಕೊಂಡಿರ್ತಕ್ಕಂಥ ನಿಮ್ಮ ಒಂದು ಫ್ಯಾಮಿಲಿ ಇರ್ತಾರೆ. ಸೊ ನಿಮ್ಮ ಅಪ್ಪ ಅಮ್ಮ ಇರ್ತಾರೆ, ನನ್ನ ಮಗ ಓದ್ತಾನೆ, ನನ್ನ ಮಗಳು ಓದ್ತಾಳೆ, ಏನೋ ಒಂದಷ್ಟು ಸಂಪಾದನೆ ಮಾಡ್ತಾರೆ ಅಂತ ಕಳಿಸಿರ್ತಾರೆ. ಸೊ ನೀವು ಅದನ್ನು ಯೋಚನೆ ಮಾಡ್ದಲೆ ಸಣ್ಣ ಪುಟ್ಟ 4,000 5,000ಕ್ಕೆಲ್ಲ ಆತ್ಮಹತ್ಯೆ ಮಾಡಿಕೊಂಡ್ರು ಸುಮಾರಷ್ಟು ಜನ ಇದ್ದಾರೆ. ಸೊ ಈ ಒಂದು ಕೆಲಸನ ದಯವಿಟ್ಟು ಮಾಡಬೇಡಿ. ನೀವೇನು ಸ್ಟೇಷನಿಗೆ ಹೋಗಿ ಕಂಪ್ಲೇಂಟ್ ಮಾಡಬೇಕಂತ ಏನಿಲ್ಲ. 1930ಗೆ ನೀವು ಕಾಲ್ ಮಾಡಿದರೆ ಸೊ ಅವರು ಕಂಪ್ಲೇಂಟ್ ರಿಜಿಸ್ಟರ್ನ ಮಾಡ್ಕೊತಾರೆ. ಮತ್ತು UPI IDನಲ್ಲಿ ನೀವು ಪೇಮೆಂಟ್ ಮಾಡಿನೂ ಮಾಡಿಲ್ಲ ಅಂತ ಹೇಳ್ತೀರಲ್ವ, ಸೊ ಆ ಒಂದು UPI IDಗಳನ್ನ ಕೇಳ್ತಾರೆ. ಆ UPI IDಗಳನ್ನ ನೀವು ಕೊಟ್ಟರೆ ಸೊ ಅವ್ರನ್ನ ಟ್ರ್ಯಾಕ್ ಮಾಡ್ತಾರೆ ಕಂಪ್ಲೀಟ್ಲಿ. ಅವರು ನೀವೇನು ಕಂಪ್ಲೇಂಟ್ ಮಾಡ್ತೀರಲ್ವ, ಈ ಒಂದು loan ಅಂತ ಅಲ್ಲ, ನೀವು ಯಾವುದೇ ವಿಚಾರದಲ್ಲಿ ಫ್ರಾಡ್ ಆಗಿದ್ದೀರಾ ಅಂತ ಹೇಳಿದರೆ ಸೈಬರನ್ನ ಆದಷ್ಟು ಉಪಯೋಗಿಸ್ಕೊಳ್ರಿ. ಸೈಬರಲ್ಲಿ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ತಾ ಇದ್ದಾರೆ. 24x7 ಅವ್ರು ನಮಗೋಸ್ಕರ ಕೆಲಸ ಮಾಡ್ತಾ ಇದ್ದಾರೆ. ನಾವೇನಂತ ಹೇಳಿದರೆ ಸ್ಟೇಷನಿಗೆ ಹೋಗ್ಲಿಕ್ಕೆ ಹೆದರ್ತೀವಿ, ಕಂಪ್ಲೇಂಟ್ ಕೊಡಲಿಕ್ಕೆ ಹೆದರ್ತೀವಿ. ಸೊ ಈ ಥರ ಇದ್ದಾಗ ನಮ್ಮ ಜೀವನಗಳನ್ನು ನಾವೇ ನಮ್ಮ ಕೈಯಾರ ಹಾಳು ಮಾಡ್ಕೊತೀವಿ. ಸೊ ಏನೇ ಇದ್ರೂ ನಾವೇನು ಇವಾಗೆಲ್ಲ ಏನು ಸ್ಟೇಷನ್ಗೆ ಹೋಗಿ ಲೆಟ್ರ್ ಬರ್ದು ಕೊಟ್ಟು ಕಂಪ್ಲೇಂಟ್ ಕೊಡಬೇಕಂತ ಏನಿಲ್ಲ. ನಾವು ಕುತ್ಕೊಂಡು ಹೋದ್ರೆ ಆನ್ಲೈನ್ ಅದಕ್ಕೆ ಆದಂಥ ಸಂಬಂಧಪಟ್ಟ ಪೋರ್ಟಲ್ಗಳಿದ್ದಾವೆ. ನಿಮಗೆ ಅಷ್ಟೊಂದು ಟ್ಯಾಲೆಂಟ್ ಇತ್ತು ಅಂದರೆ ಆನ್ಲೈನ್ ಪೋರ್ಟಲಲ್ಲೂ ನೀವು ಕಂಪ್ಲೇಂಟ್ನ ರೈಸ್ ಮಾಡ್ಬೋದು. Otherwise 1930 is a best ಅಂತ ಹೇಳ್ಬೋದು. ಯಾರು ಬೇಕಾದ್ರೂ ಅಲ್ಲಿ ಕಂಪ್ಲೇಂಟ್ ಮಾಡ್ಬೋದು. ಸೊ ಅವರಿಗೆ ಕಂಪ್ಲೇಂಟ್ ಮಾಡಿ ನಿಮಗೆ ಏನಾಗಿದೆ ಅನ್ನೋದನ್ನ ಹೇಳಿ. ಸೊ ಅದಾದಮೇಲೆ ಅವ್ರು ನೆಕ್ಸ್ಟ್ ಒಂದು ವಾಟ್ಸಪ್ ನಂಬರ್ನ ಕೊಡ್ತಾರೆ. ನೀವು ಏನೆಲ್ಲ ಪೇಮೆಂಟ್ ಮಾಡಿರ್ತೀರಲ್ವ, ಆ ಪೇಮೆಂಟ್ ಎಲ್ಲನೂ ಅದಕ್ಕೆ ಕಳಿಸ್ಕೊಡಿ. ಸೊ ಕಳಿಸ್ಕೊಟ್ಟಾಗ ಅವ್ರು ಏನು ಮಾಡ್ತಾರೆ, ಅವ್ರನ್ನ ಟ್ರ್ಯಾಕ್ ಮಾಡ್ತಾರೆ. ಟ್ರ್ಯಾಕ್ ಮಾಡಿದಾಗ ಯಾರು ಅಪರಾಧಿ ಇರ್ತಾನಲ್ವ ಅವನ ಒಂದು ಆಧಾರ್ ಮತ್ತು ಪ್ಯಾನ್, ಕಂಪ್ಲೀಟ್ ಬ್ಯಾಂಕ್ ಅಕೌಂಟ್ ಎಲ್ಲನೂ ಇಮಿಡಿಯೇಟಾಗಿ ಲಾಕ್ ಮಾಡ್ತಾರೆ. ಅವ್ರೇನಾದರೂ ಇವ್ರು ಟ್ರ್ಯಾಕಿಗೆ ಸಿಕ್ಕರು ಅಂತ ಹೇಳಿದರೆ ಅವರು ಆಧಾರು, ಪ್ಯಾನು, ಬ್ಯಾಂಕ್ ಅಕೌಂಟಲ್ಲಿ ಎಷ್ಟೇ ದುಡ್ಡಿದ್ರು ಎಲ್ಲನೂ ಫ್ರೀಸ್ ಮಾಡ್ತಾರೆ. ಸೊ ನಿಮಗೆ ಅಲ್ಲಿ ಖಂಡಿತವಾಗ್ಲೂ ನ್ಯಾಯ ಸಿಕ್ಕೇ ಸಿಗುತ್ತೆ. ಇದು ಒಂದನೇ ಪಾರ್ಟ್. ಇನ್ನೊಂದು ಪಾರ್ಟ್ ಏನಂತ ಹೇಳಿದರೆ, ಈ ಮೈಕ್ರೋ ಫೈನಾನ್ಸ್ಗಳಂದರೆ ಈ ವಾರದ ಸಂಘಗಳು, ತಿಂಗಳ ಸಂಘಗಳು, ಇದರಲ್ಲಿ ಸಾಲನ ತೊಗೊಂಡಿರ್ತಾರೆ. ಸಾಲ ತೊಗೊಂಡಾಗ ವಾರ ವಾರ ಪೇಮೆಂಟ್ ಕಟ್ಟೋದಿರುತ್ತೆ. ಬಟ್ ಅವ್ರು ಏನಂತ ಹೇಳಿದರೆ, ಸಾಲ ಕೊಡ್ಬೇಕಾದ್ರೆ ಇನ್ಶೂರೆನ್ಸು ಅದು ಇದು ಅಂತ ಹಾಳಮೂಳ ಅಂತ ಒಂದಷ್ಟು ದುಡ್ಡುಗಳನ್ನ ಕಟ್ ಮಾಡ್ಕೊಂಡಿರ್ತಾರೆ. ಸೊ ಮೊನ್ನೆ ನಾನು ನೋಡ್ತಿರ್ಬೇಕಾದ್ರೆ ಹೀಗೆ ಮೈಸೂರಲ್ಲಿ ಒಂದು ಘಟನೆ ನಡೆದಿದೆ. ಯಾವುದೋ ಒಂದು ಬ್ಯಾಂಕ್ ಸಿಬ್ಬಂದಿ ಅವರು ಸಾಲ ತೊಗೊಂಡಿರ್ತಾರೆ. ಆ ಮಹಿಳೆ ಬಂದು 60,000 ಎಷ್ಟೋ ಸಾಲ ತೊಗೊಂಡಿರ್ತಾಳೆ. ಕೊನೆಯ ಕಂತು ಬಂದು 1,520 ರೂಪಾಯಿ ಇರುತ್ತೆ. ಆ 1,520 ರೂಪಾಯಿಗೆ ಅವರ ಮಗಳು, 7 ವರ್ಷದ ಮಗಳನ್ನ ಅವರ ಬ್ಯಾಂಕ್ ಸಿಬ್ಬಂದಿ ಕರ್ಕೊಂಡು ಹೋಗ್ತಾನೆ, ದುಡ್ಡು ಕೊಟ್ಟು ಕರ್ಕೊಂಡು ಹೋಗ್ರೆ ಅಂತ. ಇವ್ರಿಗೆ ಯಾರು ಈ ರೈಟ್ಸನ್ನು ಕೊಟ್ಟರು? ಅವರು ಸಾಲ ಕೊಟ್ಟಿದ್ದಾರೆ, ಸಾಲ ಇವ್ರು ತೊಗೊಂಡಿದ್ದಾರೆ, ಅದಕ್ಕೆ ಬ್ಯಾಂಕ್ ಇದೆ, ಅದು RBI registered ಬ್ಯಾಂಕೇ, ಅದು ನಾನು ಒಪ್ಕೊತೀನಿ. ಬಟ್ ಸಾಲ ಕೇಳೋದಕ್ಕೂ ರೀತಿ ನೀತಿ ಇದೆ. ಬೆಳಗ್ಗೆ 10 ಗಂಟೆಯಿಂದ ಸಂಜೆ 6 ಗಂಟೆ ಒಳಗಡೆ ಮಾತ್ರ ಅವರು ಸಾಲ ಕೇಳಬೇಕು. ಮತ್ತು ಸಾಲ ಕೇಳೋಕ್ಕೆ ಬರ್ತಕ್ಕಂಥವ್ರು ಅದೇ ಬ್ಯಾಂಕಿನ ಸಿಬ್ಬಂದಿ ಆಗಿರಬೇಕು, ಯಾವುದೇ ಥರ್ಡ್ ಪಾರ್ಟಿ ಏಜೆನ್ಸಿಗೆ ಅವರು ಕೊಟ್ಟಿರೋ ಹಾಗಿಲ್ಲ. ಸೊ ಇದೆಲ್ಲ ರೂಲ್ಸ್ಗಳು ಕಾನೂನಲ್ಲಿ ಸುಮಾರಷ್ಟು ಇದೆ, ಪ್ರತಿಯೊಂದಕ್ಕೂ ಒಂದಷ್ಟು ರೂಲ್ಸ್ಗಳಿದೆ. ನಾವು ಅದನ್ನು ತಿಳ್ಕೋಬೇಕು. ನಮಗೆ ಯಾಕೆ ಬೇಕು, ನಾವೇನು ಮಾಡ್ತೀವಿ, ನಮಗೆ ಯಾಕೆ ಬೇಕು ಅಂತ ಸುಮ್ಮನೆ ಆಗ್ತೀವಿ. ನಾಳೆ ನಮಗೆ ಈ ಥರದ ಪರಿಸ್ಥಿತಿ ಬಂದಾಗ ನಾವೇನು ಮಾಡ್ತೀವಿ, ಬಾವಿ ತೋಡ್ಲಿಕ್ಕೆ ಹೋಗ್ತೀವಿ. ಸೊ ಎಲ್ಲ ವಿಚಾರಗಳನ್ನು ತಿಳ್ಕೋಬೇಕು. ಮನುಷ್ಯನಿಗೆ ಯಾವ ಟೈಮಲ್ಲಿ ಯಾವ ಸಂದರ್ಭದಲ್ಲಿ ಏನು ಬರುತ್ತೆ ಅಂತ ಗೊತ್ತಿರೋದಿಲ್ಲ. ಸೊ ಹಾಗಾಗಿ ಎಲ್ಲ ವಿಚಾರಗಳನ್ನ ನಾವು ತಿಳ್ಕೊಂಡಿರ್ಬೇಕು. ಯಾವುದೇ loan ಅಲ್ಲ, ಹೋಮ್ loan ಆಗಿರ್ಬೋದು ಅಥವಾ ಈ ಮೈಕ್ರೋ ಫೈನಾನ್ಸ್ಗಳ್ದಾಗಿರ್ಬೋದು, ಯಾರಾದರೂ ಕಲೆಕ್ಷನಿಗೆ ಬರ್ತಾರೆ ಅಂತ ಹೇಳಿದರೆ ಆಲ್ಮೋಸ್ಟ್ ಅಲ್ಲಿ 90% ಅವ್ರು ಏನು ಮಾಡ್ತಾರೆ, ಥರ್ಡ್ ಪಾರ್ಟಿ ಅವರಿಗೆ ಕೊಟ್ಟಿರ್ತಾರೆ. ಬ್ಯಾಂಕ್ ಸಿಬ್ಬಂದಿಗಳಾಗಿರೋದಿಲ್ಲ. ಥರ್ಡ್ ಪಾರ್ಟಿ ಅವರಿಗೆ ನಾವು ರೆಸ್ಪಾನ್ಸ್ ಮಾಡಬೇಕಂತ ಏನಿಲ್ಲ.
ನಮಗೆ ಯಾರು ಸಾಲ ಕೊಟ್ಟಿರ್ತಾರೆ, ಯಾವ ಬ್ಯಾಂಕರ್ ಕೊಟ್ಟಿರ್ತಾರೆ, ಸೊ ನಾವು ಅವರಿಗೆ ಕಾಲಾವಕಾಶವನ್ನು ಕೇಳ್ಬೋದು. ಅದು ಬಿಟ್ಟು ಅವರು ರೋಡಲ್ಲಿ ಇತ್ಕೊಂಡು ಮಾನ ಮರ್ಯಾದೆ ತೆಗಿಬೇಕು, ನಾಲ್ಕು ಜನದ ಮುಂದೆ ನಮ್ಮನ್ನು ಹರಾಜಿಗಿಡಬೇಕು ಅಂತ ಎಲ್ಲೂ ಕಾನೂನಲ್ಲಿ ಮೆನ್ಷನ್ ಆಗಿಲ್ಲ. ಸಾಲ ತಗೊಂಡಿರೋ ವ್ಯಕ್ತಿ ಇದಾನಲ್ವ, ಸಪೋಸ್ ನಾನು ಸಾಲ ತಗೊಂಡ್ರೆ ನನ್ನ ಗಂಡನ್ನು ಬ್ಯಾಂಕ್ ಅವ್ರು ಬಂದು ಸಾಲ ಕೇಳಾಗಿಲ್ಲ. ಕಾನೂನಲ್ಲಿ ಇರೋದು ಯಾವ ಥರ ಇದೆ ಅಂತ ಹೇಳಿದ್ರೆ, ಹೆಂಡತಿ ಸಾಲ ತಗೊಂಡ್ರೆ ಗಂಡನ್ನ ಕೇಳೋಂಥ ರೈಟ್ಸ್ ಇಲ್ಲ. ಸೊ ಗಂಡ ಸಾಲ ತಗೊಂಡ್ರೆ ಹೆಂಡತಿನ ಕೇಳೋಂಥ ರೈಟ್ಸ್ ಇಲ್ಲ. ಯಾಕಂತ ಹೇಳಿದ್ರೆ ಇವೆಲ್ಲ ಪ್ರೋಸೆಸ್ ಬಂದು ಅವ್ರು ಗೊತ್ತಿಲ್ದಲೇ ಕೊಟ್ಟಿರ್ತಾರೆ ಸಾಲನ. ಹೆಂಡತಿ ಕೊಡ್ಬೇಕಾದ್ರೆ ಹೆಂಡತಿ ಕೇಳಿ ಕೊಟ್ಟಿರಲ್ಲ, ಗಂಡನ ಕೇಳಿ ಕೊಟ್ಟಿರಲ್ಲ. ಸೊ ಈ ಥರ ಒಂದು ಕಾನೂನಲ್ಲಿ ತುಂಬಾ ವಿಧಾನಗಳಿದ್ದಾವೆ. ಸೊ ದಯವಿಟ್ಟು ಅದನ್ನು ತಿಳ್ಕೊಳ್ರಿ. ಸುಮ್ಮನೆ ಸಣ್ಣ ಪುಟ್ಟ ವಿಚಾರಕ್ಕೆಲ್ಲ ನಿಮ್ಮ ನಿಮ್ಮ ಜೀವಗಳನ್ನ ನೀವು ಕಳ್ಕೊಬೇಡ್ರಿ ಅಂತ ಹೇಳ್ತೀನಿ. ಮತ್ತು ಯಾರೇ ಬ್ಯಾಂಕ್ ಅವರಾಗಿರ್ಬೋದು, ಅವ್ರು ಬಂದು ನಮ್ಮ ಒಂದು ಸ್ವಾಭಿಮಾನಕ್ಕೆ ಧಕ್ಕೆ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಅದನ್ನು ಸಹಿಸ್ಕೋಬೇಕಂತ ಎಲ್ಲೂ ಇಲ್ಲ. ನಾವೇನು ಮಾಡ್ತೀವಿ, ಆ ಸ್ಟೇಷನಿಗೆ ಹೋಗ್ಬೇಕಾ, ಅಯ್ಯೋ ನಮ್ಮ ಮಾನ ಮರ್ಯಾದೆ ಹೋಯ್ತು, ಪಕ್ಕದವ್ರು ದೊಡ್ಡ ದೊಡ್ಡವ್ರದ್ದು ಹೋಗಿರೋರೇ ತಲೆ ಎತ್ಕೊಂಡು ಓಡಾಡ್ತಾ ಇದ್ದಾರೆ, ನಾವು ಚಿಕ್ಕ ಪುಟ್ಟ ಸಾಲಕ್ಕೆ ಎದ್ರುಕೊಂಡು ಒಳಗೆ ಕೂತ್ಕೊಳ್ಳೋ ಅಂತ ಅವಶ್ಯಕತೆ ಏನೂ ಇಲ್ಲ. ಹೊರಗಡೆ ಬನ್ನಿ, ಹೊರಗಡೆ ಬಂದರೆ ಅವ್ರು ಹೆಂಗಿದ್ರು ನಿಮ್ಮ ಮರ್ಯಾದೆ ತೆಗ್ದಿರ್ತಾರಲ್ವಾ, ಸೊ ಯಾಕೆ ಹೆದರ್ತೀರಾ ನೀವು? ಸೊ ಅದಕ್ಕೆ ಅಂತ ಕಾನೂನಿದೆ. ಅದರಲ್ಲೂ ಇವಾಗ ಮಹಿಳಾ ಆಯೋಗದಲ್ಲಿ ನಿಜವಾಗ್ಲೂ ಹೇಳ್ಬೇಕಂತ ಹೇಳಿದರೆ, ಮಹಿಳಾ ಆಯೋಗದ ಅಧ್ಯಕ್ಷ ಆಗಿರ್ತಕ್ಕಂಥ ನಾಗಲಕ್ಷ್ಮಿ ಮೇಡಮ್ ಅವರು ಇದ್ದಾರಲ್ವ, ಅವ್ರು ಎಷ್ಟು ಮಹಿಳೆಯರ ಪರ ನಿಂತ್ಕೊಂಡಿದ್ದಾರೆ ಅಂತ ಹೇಳಿದ್ರೆ ಮೈಕ್ರೋ ಫೈನಾನ್ಸ್ಗಳ ಬಗ್ಗೆ ಅಷ್ಟು ಹೋರಾಟವನ್ನು ಮಾಡ್ತಾ ಇದ್ದಾರೆ. ಸೊ ನೀವು ಹೊರಗಡೆ ಬಂದು ನಿಮ್ಮ ಸಮಸ್ಯೆಗಳನ್ನ ಹೇಳ್ಕೊಂಡಿಲ್ಲ ಅಂತ ಹೇಳಿದ್ರೆ ನಿಮಗೆ ಯಾವ ಸರ್ಕಾರನೂ ಸಪೋರ್ಟ್ ಮಾಡೋದಿಲ್ಲ, ಯಾವ ಒಂದು ಕಾನೂನು ಸಪೋರ್ಟ್ ಮಾಡೋದಿಲ್ಲ, ಯಾರೂ ಸಪೋರ್ಟ್ ಮಾಡೋದಿಲ್ಲ. ಸತ್ ಮೇಲೆ ಅಯ್ಯೋ ಹಿಂಗಾಯ್ತಲ್ಲ ಅಂತ ಹೇಳ್ಬಿಟ್ಟು ಆವಾಗ ಸ್ಟೇಷನ್ ಮುಂದೆ ಹೋಗೋದೇನೆ. ಸೊ ನೀವು ಬದುಕಿದ್ದಾಗ ನೀವು ಹೋರಾಡ್ರಲ್ಲ, ನೀವು ಬೇರೆಯವರಿಗೆ ಮಾದರಿ ಆಗ್ತೀರಾ. ಸೊ ಇದು ಒಂದು ಪಾಯಿಂಟ್ ಆದರೆ, ಸೊ ಇನ್ನೊಂದು ಪಾಯಿಂಟು, ಸರ್ಕಾರ ಏನು ಮಾಡಿದೆ, ಈ ಒಂದು ಮೈಕ್ರೋ finance ಕಿರುಕುಳ ಎಷ್ಟೋ ಕಂಪನಿಗಳು ನಮ್ಮ ಕರ್ನಾಟಕದಲ್ಲೇ ನಡೀತಕ್ಕಂಥ ಸುಮಾರಷ್ಟು ಕಂಪನಿಗಳು, ತುಂಬ ತುಂಬ ರೆಪ್ಯುಟೇಷನ್ ಇರ್ತಕ್ಕಂಥ ಕಂಪನಿಗಳು ಬಂದು RBI ಲೈಸೆನ್ಸ್ಗಳು ರದ್ದಾಗಿದ್ದಾವೆ. ಈ ಒಂದು ವಿಚಾರನ ತಿಳ್ಕೊಳ್ಳಿ. ಸೊ ಅದು ಯಾವುದಿದೆ ಏನಿದೆ ಅಂತ ಹೇಳೋದಕ್ಕೆ ನಾನಿಲ್ಲಿ ಇಷ್ಟಪಡೋದಿಲ್ಲ. ಸೊ RBI ಲೈಸೆನ್ಸ್ಗಳು ರದ್ದಾಗಿದ್ದಾವೆ. ಸೊ ಅಂಥ ಕಂಪನಿಯವರು ಬಂದು ಏನಂತ ಹೇಳಿದರೆ ಜಾತಿ ನಿಂದನೆ ಮಾಡೋದು ಅಥವಾ ಹೊರಗಡೆ ನಿಂತ್ಕೊಂಡು ಕೆಟ್ಟದಾಗಿ ಮಾತಾಡೋದು, ಈ ಥರದ್ದೆಲ್ಲದೂ ಮಾಡ್ತಾ ಇದ್ದಾರೆ. ಸೊ ಇದನ್ನು ಯಾರನ್ನೂ ಸಹಿಸ್ಕೋಬೇಕಂತ ಎಲ್ಲೂ ಇಲ್ಲ. ಸರ್ಕಾರದ ಕಡೆಯಿಂದನೇ ಒಂದು ಹೆಲ್ಪ್ಲೈನ್ ನಂಬರನ್ನ ಬಿಟ್ಟಿದ್ದಾರೆ. ಈ ಒಂದು ಮೈಕ್ರೋ finance ಕಿರುಕುಳ ಮತ್ತು ಈ ಒಂದು ಸಾಲಗಾರರು ಬಡ್ಡಿ ದಂಡೆ ಇದಕ್ಕೆಲ್ಲ ಸೇರಿಬಿಟ್ಟು ಒಂದು ಹೆಲ್ಪ್ಲೈನ್ ನಂಬರ್ನ ಬಿಟ್ಟಿದ್ದಾರೆ. ಸೊ ನಿಮಗೆ ಯಾವುದೇ ಸಂದರ್ಭದಲ್ಲಿ ಏನೇ ಸಮಸ್ಯೆ ಆದರೂ ಡಿಸ್ಪ್ಲೇ ಮೇಲೆ ನಂಬರ್ ಬರ್ತಿರುತ್ತೆ. ಸೊ ಈ ಒಂದು ನಂಬರಿಗೆ ನೀವು ಕಾಲ್ ಮಾಡಿ. ಬಟ್ ಈ ಒಂದು ನಂಬರಲ್ಲಿ ಸದ್ಯಕ್ಕೆ ಇರ್ತಕ್ಕಂಥ ಲ್ಯಾಂಗ್ವೇಜಸ್ ಬಂದು ಇಂಗ್ಲೀಷ್ ಮತ್ತು ಹಿಂದಿ ಎರಡು ಲ್ಯಾಂಗ್ವೇಜಲ್ಲಿ ಬಿಟ್ಟಿದ್ದಾರೆ. ಇನ್ನು ಬೇರೆ ಲೋಕಲ್ ಲ್ಯಾಂಗ್ವೇಜಸ್ಗೆ ತರ್ತಕ್ಕಂಥ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಸೊ ನಿಮ್ಮ ಸಮಸ್ಯೆ ಏನೇ ಇದ್ರೂ, ನಿಮಗೆ ತುಂಬ ಟಾರ್ಚರ್ ಮಾಡ್ತಾ ಇದ್ದಾರೆ ಅಂತ ಹೇಳಿದರೆ ಈ ಒಂದು ಹೆಲ್ಪ್ಲೈನ್ ನಂಬರಿಗೆ ಕಾಲ್ ಮಾಡ್ಬೋದು, ಅಥವಾ 1930 ಸೈಬರ್ ಕಂಪ್ಲೇಂಟ್ ನಂಬರ್ ಇದೆ, ಸೊ ಅದಕ್ಕೆ ಕಾಲ್ ಮಾಡ್ಬೋದು. ಸುಮಾರಷ್ಟು ಅವಕಾಶಗಳಿದೆ. ಸರ್ಕಾರ ಏನನ್ನೇ ಒಂದನ್ನು ತೊಗೊಂಡು ಬಂದ್ರೂ ಅದು ಜನರಿಗೆ ಉಪಯೋಗ ಆಗಲಿ ಅಂತಲೇ ತೊಗೊಂಬಂದಿರ್ತಾರೆ. ಸೊ ಈ ಥರದ್ದೆಲ್ಲ ಕಾನೂನುಗಳನ್ನು ನೀವು ಯೂಸ್ ಮಾಡಿಕೊಳ್ರಿ. ಸೊ ಅದು ಬಿಟ್ಟು ನಮಗೆ ಸಾಲ ತೊಗೊಂಡಿದ್ದೀವಿ, ನಾವು ಕಟ್ಟಲಿಲ್ಲ, ಅವ್ರು ಮರ್ಯಾದೆ ತೆಗೆದ್ರು ಅಂತ ಹೇಳ್ಬಿಟ್ಟು ಜೀವ ಕಳ್ಕೊಳೋದ್ರಲ್ಲಿ ಅರ್ಥನೇ ಇರಲ್ಲ. ನಿಮ್ಮ ಮನೆಯಲ್ಲಿ ನಿಮ್ಮನ್ನು ನಂಬ್ಕೊಂಡಿರೋ ತುಂಬ ಜನ ಇರ್ತಾರೆ. ಕೋಟಿಗಟ್ಟಲೆ ಸಾಲ ತೊಗೊಂಡು ಊರು ಬಿಟ್ಟಿರೋರು ಎಷ್ಟೋ ಜನ ಇದ್ದಾರೆ. ಅಂಥವ್ರಿಗೇನೆ ಏನೂ ಮಾಡೋಕ್ಕಾಗಲ್ಲ. 5-10 ಸಾವಿರಕ್ಕೆಲ್ಲ ಏನು ಮಾಡ್ತಾರೆ? ಸೊ ಅವ್ರು ನಿಮ್ಮ ಮರ್ಯಾದಿನೇ ತೆಗ್ದಿರ್ತಾರೆ ಅಂದಾಗ ನೀವ್ಯಾಕೆ ಹೆದರುತ್ತೀರಾ? ಸೊ ಈ ಥರದ ಕಾನೂನುಗಳನ್ನ ಉಪಯೋಗಿಸ್ಕೊಳ್ರಿ, ಉಪಯೋಗ ಮಾಡ್ಕೊಳ್ಳಿ.
ಸೊ ಅವ್ರನ್ನ ಹೋಪ್ ಇವತ್ತಿನ ಈ ಒಂದು ವಿಡಿಯೋ ನಿಮ್ಗೆ ಎಲ್ಲರಿಗೂ ಹೆಲ್ಪ್ ಆಗಿದೆ ಅಂತ ತಿಳ್ಕೊತೀನಿ. ಸೊ ಕೊನೆವರೆಗೂ ಯಾರೆಲ್ಲ ನನ್ನ ಚಾನಲ್ ನೋಡಿದ್ರು, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ. Thank you.